जहन्नुम में जाना हो तो गजवाए हिंद के नाम पर अराजकता पैदा करने का कुत्सित प्रयास करें।
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. I love Mohammed. ಉತ್ತರ ಪ್ರದೇಶದಲ್ಲಿ ಕೋಲಾಹಲ ಎಬ್ಬಿಸಿರೋ ಒಂದೇ ಒಂದು ಪದ, ಮುಸ್ಲಿಮರ ಈ ಒಂದೇ ಒಂದು ಪದ UP CM Yogi Adityanath ಅವರ ನಿದ್ದೆಯನ್ನು ಕೆಡಿಸಿಬಿಟ್ಟಿದೆ. ಭಾರತದಲ್ಲಿ ಇಸ್ಲಾಂ ಆಳ್ವಿಕೆ ತರೋ ಕನಸು ನಿಮಗೇನಾದರೂ ಇದ್ದರೆ ನರಕಕ್ಕೆ ದಾರಿಯನ್ನು ತೋರಿಸ್ತೀನಿ ಅಂತ ಹೇಳಿ ಗುಡುಗಿ ಬಿಟ್ಟಿರೋದು. ರಾಷ್ಟ್ರದ್ರೋಹದ ಕೆಲಸ ಯಾರೇ ಮಾಡಲಿ ಅವ್ರನ್ನ ನೇರವಾಗಿ ನರಕಕ್ಕೆ ಟಿಕೆಟನ್ನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಆರ್ಭಟಿಸ್ತಾ ಇರ್ತಕ್ಕಂಥ ಯೋಗಿ ಆದಿತ್ಯನಾಥ್, ಬರೇಲಿ ಜನರಿಗೆ ತೊಂದರೆ ಕೊಟ್ಟರೆ ನನ್ನದೇ ಸ್ಟೈಲ್ನಲ್ಲಿ ನಿಮಗೆಲ್ರಿಗೂ ಕೂಡ ಉತ್ತರವನ್ನು ಕೊಡ್ತೀನಿ ಅಂತ. ಇದಕ್ಕೆ ಈ ರೀತಿಯಾದಂಥ ಬೆಳವಣಿಗೆಗಳಿಗೆ ಇಲ್ಲಿ ಅವಕಾಶವೇ ಇಲ್ಲ ಅನ್ನೋದು ಯೋಗಿ ಆದಿತ್ಯನಾಥ್ರವರ ಕೌಂಟ್ರು. ಇಂಥ ಕಿಡಿಗೇಡಿಗಳ ವಿರುದ್ಧವಾಗಿ ಹೇಗೆ ವ್ಯವಹರಿಸಬೇಕು ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಹೇಳಿ ರೊಚ್ಚಿಗೆದ್ದು CM Yogi ಆದಿತ್ಯನಾಥ್ರವರು ಅಬ್ಬರಿಸ್ತಾ ಇದ್ದಾರೆ. ಭಾಷಣಗಳ ಮುಖಾಂತರವಾಗಿ I love Mohammed ಪೋಸ್ಟರ್ಗಳ ಮುಖೇನ ಕೋಮುವಾದ ಬಿತ್ತುತ್ತಾ ಇರೋ ಕಿಡಿಗೇಡಿಗಳಿಗೆ ಪಾಠವನ್ನು ಕಲಿಸ್ತಾ ಇದ್ದಾರೆ. ಅಸಲಿಗೆ ಏನಿದು I love Mohammed, ಇದರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಸುದ್ದಿಯೂ ಕೂಡ ಇದೆ. ಯಾರನ್ನೆಲ್ಲ ಜೈಲಿಗೆ ಅಟ್ಟಲಾಗಿದೆ ಅನ್ನೋ ಕುರಿತಾಗಿ, ಜೊತೆಗೆ ಯೋಗಿ ಆದಿತ್ಯನಾಥ್ರವರ ಆರ್ಭಟ ಯಾವ ಮಟ್ಟಿಗಿದೆ ಅನ್ನೋ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ಹೇಳಲೇಬೇಕು. ದನ ಸಾಗಣೆ ಮಾಡ್ತಾ ಇದ್ದಂಥವನನ್ನು ಕೂಡ ಬಂಧಿಸಿ ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಅನ್ನೋ ವಿಷಯವಾಗಿ ಒಂದಿಷ್ಟು ವಿಷಯವನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಅಲ್ಲಿ ಮಹಮ್ಮದ್ ಪ್ರವಾದಿ ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಅವರ ಜನ್ಮದಿನವಾದಂಥ ಈದ್ ಮಿಲಾದ್ ಉನ್ ನಬಿ ಹಬ್ಬದ ಪ್ರಯುಕ್ತವಾಗಿ ಮೆರವಣಿಗೆ ನಡೆದ ಸಂದರ್ಭದಲ್ಲಿ ಆದಂಥ ಒಂದು ಎಡವಟ್ಟು. ಮೆರವಣಿಗೆಯಲ್ಲಿ I love Mohammed ಎಂಬ ಬರಹ ಇರುವಂಥ ನಾಮಫಲಕವನ್ನು ಬಳಸಲಾಗಿತ್ತು. ಇದಕ್ಕೆ ಹಿಂದೂ ಸಮಾಜದ ಕೆಲವರಿಂದ ಆಕ್ಷೇಪ ಕೂಡ ವ್ಯಕ್ತವಾಯಿತು. ಮುಸ್ಲಿಂ ಯುವಕರು ಹಿಂದೂ ಧಾರ್ಮಿಕ ಪೋಸ್ಟರ್ನ ಹರಿದಿದ್ದಾರೆ ಅನ್ನುವ ಸುದ್ದಿ ಕೂಡ ಅಲ್ಲಿ ಹರಿದಾಡ್ತು, ಆರೋಪ ಕೂಡ ಮಾಡಲಾಯಿತು. ಗಲಾಟೆ ಶುರುವಾದ ತಕ್ಷಣವೇ ಸ್ಥಳಕ್ಕೆ ಬಂದಂಥ ಪೊಲೀಸ್ನವರು ಫಲಕವನ್ನು ತೆಗೆಸ್ತಾರೆ. ಸಾಮರಸ್ಯವನ್ನು ಕದಡಿದ ಆರೋಪದಲ್ಲಿ 24 ಜನರ ವಿರುದ್ಧವಾಗಿ FIRನ ದಾಖಲಿಸ್ತಾರೆ. ಈ ನಂತರ ಕಾನ್ಪುರ ಮುಸ್ಲಿಮರು ಆಕ್ರೋಶವನ್ನು ವ್ಯಕ್ತಪಡಿಸಿ ಧರಣಿಯನ್ನು ಕೂಡ ನಡೆಸ್ತಾರೆ. ಶಾಂತಿಯುತವಾಗಿ ನಾವು I love Mohammed ಪೋಸ್ಟರ್ನ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿ ಕರೆಯನ್ನು ಕೂಡ ಕೊಡ್ತಾರೆ. ಆದರೆ ಇದೀಗ ಈ ವಿಷಯ ಇಡೀ ದೇಶವನ್ನು ವ್ಯಾಪಿಸಿ I love Mohammed versus I love Mahadev ಅನ್ನೋ ಅಭಿಯಾನವಾಗಿ ಬದಲಾಗ್ತಾ ಇದೆ. ಇತ್ತೀಚೆಗೆ ಬೆಣ್ಣೆನಗರಿ ದಾವಣಗೆರೆಯಲ್ಲೂ ಕೂಡ ಇದೇ ರೀತಿಯಾದಂಥ ಕೋಮುವಾದವನ್ನು ಪ್ರಚೋದಿಸುವಂಥ ಬ್ಯಾನರ್ನ ಅಳವಡಿಸಿ ಹಿಂದೂ ಸಮುದಾಯದ ಮನೆಗಳನ್ನು ಟಾರ್ಗೆಟ್ ಮಾಡಿ ಕಲ್ಲು ತೂರಾಟ ನಡೆಸಲಾಗಿದೆ. ಮುಸ್ಲಿಮರು ಈ ರೀತಿಯಾಗಿ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ಅನ್ನೋ ಆರೋಪ ಕೂಡ ಮಾಡಲಾಗ್ತಾ ಇದೆ. ನೋಡಿ, ಹೊತ್ತು ಹುರಿತಾ ಇರೋದು ಈ ಥರದ ಒಂದು ವಿಷಯವಾಗಿ. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಹೊತ್ಕೊಂಡಂಥ ಒಂದು ಸಣ್ಣ ಕಿಡಿ ಇವತ್ತು ಉತ್ತರಾಖಂಡ್, ಮಹಾರಾಷ್ಟ್ರ, ತೆಲಂಗಾಣ, ಕರ್ನಾಟಕಕ್ಕೂ ಕೂಡ ವ್ಯಾಪಿಸಿ ದಳ್ಳುರಿ ಆಗ್ತಾ ಇರೋದು.
ಬೀದಿ ಬೀದಿಗಳಲ್ಲಿ ಪ್ರತಿಭಟನೆ, ರ್ಯಾಲಿ, ಪೊಲೀಸ್ ಘರ್ಷಣೆ, ಕಲ್ಲು ತೂರಾಟ, ನೂರಾರು ಜನರ ಮೇಲೆ FIR ಹಾಕಲಾಗ್ತಾ ಇದೆ. ಯೋಗಿ ಆದಿತ್ಯನಾಥ್ರವರು ಸೈಲೆಂಟಾಗಿ ಇದ್ದಿದ್ದೇ ಇಲ್ಲ. ಯಾರೆಲ್ಲರೂ ಕೂಡ ಈ ರೀತಿಯಾದಂಥ ಹೊಣೆಗೇಡಿತನವನ್ನು ಮಾಡ್ತಾರೋ ಅವ್ರ ವಿರುದ್ಧವಾಗಿ FIRನ ಹಾಕಿ ಜೈಲಿಗಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರವಾದಿ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಘೋಷಣೆ ಇವತ್ತು ದೇಶದಾದ್ಯಂತ ದೊಡ್ಡ ಮಟ್ಟದ ಅಶಾಂತಿಗೆ, ಸಾಮೂಹಿಕ ಆಂದೋಲನಕ್ಕೂ ಕೂಡ ಕಾರಣವಾಗಿದೆ. ಯಾಕೆ ಈ ಬ್ಯಾನರ್ ಹಿಂದಿರ್ತಕ್ಕಂಥ ಅಸಲಿ ಕತೆ ಏನು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗಬೇಕು. ಈ ನಡುವೆ ಬರೇಲಿಯ ಹಿಂಸಾತ್ಮಕ ಸಂಘರ್ಷಗಳಿಗೆ ಕಾರಣನಾದಂಥ ತಾಜೀಮ್ನನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಯೋಗಿ ಆದಿತ್ಯನಾಥ್ ನುಗ್ಗಿ ಹೊಡೀರಿ ಅಂತಲೂ ಕೂಡ ಹೇಳಿಬಿಟ್ಟಿದ್ರು. ಈ ತಾಜೀಮ್ ಅನ್ನೋ ವ್ಯಕ್ತಿ ಪೊಲೀಸರ ಮೇಲೂ ಕೂಡ ಗುಂಡನ್ನು ಹಾರಿಸ್ಲಿಕ್ಕೂ ಕೂಡ ಹೋಗಿಬಿಟ್ಟಿದ್ದ. ಆತ ದನ ಸಾಗಾಣಿಕೆಯನ್ನು ಮಾಡ್ತಕ್ಕಂಥ ಕಸಬನ್ನು ಕೂಡ ಮಾಡಿಕೊಂಡಿದ್ದ ಅನ್ನೋದು ಈಗ ತನಿಖೆಯಿಂದ ಗೊತ್ತಾಗ್ತಾ ಇದೆ. I love Mohammed ವಿವಾದದ ಸಂಬಂಧವಾಗಿ ಶೀಘ್ರ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಂಥ ತೌಕೀರ್ ರಜಾ ಖಾನ್ ಆದೇಶವನ್ನು ಕೂಡ ರದ್ದುಗೊಳಿಸಿ ಹೋರಾಟವನ್ನು ಕೂಡ ಈಗಾಗಲೇ ಯೋಗಿ ಸರ್ಕಾರ ಹತ್ತಿಕ್ಕಲಾಗ್ತಾ ಇದೆ. ಯೋಗಿ ಆದಿತ್ಯನಾಥ್ ಒಟ್ಟಾರೆ 81 ಜನರನ್ನ ಬಂಧಿಸಿದ್ದು, ಯಾರೇ ತಪರಾಕಿ ಹಾಕಿದರೂ ಕೂಡ ಅವ್ರ ವಿರುದ್ಧವಾಗಿ FIRನ ದಾಖಲಿಸಲಾಗ್ತಾ ಇದೆ. ಹೆಚ್ಚುವರಿ ಪೊಲೀಸ್ ನಿಯೋಜನೆ ಮುಖಾಂತರವಾಗಿ ಯಾರು ಕೂಡ ಬಾಲ ಬಿಚ್ಚದಂತೆ ತಡೆ ಹಿಡಿಯಲಾಗ್ತಾ ಇದೆ. ಇನ್ನೊಂದು ಕಡೆ ಸ್ನೇಹಿತರೆ, ಸಹರಾನ್ಪುರದ ಸಂಸದ ಇಮ್ರಾನ್ ಮಸೂದ್ ಅವರ ತಮ್ಮ ಸಹೋದ್ಯೋಗಿ ಶಹನವಾಜ್ ಖಾನ್ ಅವರೊಂದಿಗೆ ಬರೇಲಿಗೆ ಹೋಗ್ತಾ ಇದ್ರು. ಆತನನ್ನು ಕೂಡ ತಕ್ಷಣಕ್ಕೆ ಬಂಧಿಸಿ ಆತನನ್ನು ಕೂಡ ಗೃಹ ಬಂಧನದಲ್ಲಿ ಇರಿಸಲಾಗಿದೆ. ಪೊಲೀಸರು ಮನೆಯಿಂದ ಹೊರಗೆ ಬರಲಿಕ್ಕೂ ಕೂಡ ಅವಕಾಶವನ್ನು ಕೊಡ್ತಾ ಇಲ್ಲ. ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇರೋದು. ಮಸೀದಿ ಪ್ರಾರ್ಥನೆಗೂ ಕೂಡ ಬಿಡದಂತೆ ಹಿಂಸಾತ್ಮಕವಾದಂಥ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ಹೇಳಿ ಇದೇ ಯೋಗಿ ಸರ್ಕಾರದ ವಿರುದ್ಧವಾಗಿ ಮುಸ್ಲಿಂ ನಾಯಕರು ಒಂದು ಕಡೆ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ನೋಡಿ, ಯೋಗಿ ಆದಿತ್ಯನಾಥ್ರವರ ಕ್ರಮಗಳು ಹೇಗಿದೆ ಅಂದರೆ, ಇಲ್ಲಿಯವರೆಗೂ ಪೊಲೀಸ್ನವರು 180 ಜನವನ್ನು ಹೆಸರಿಸಲಾದ ಮತ್ತು 2500 ಹೆಸರಿಸಿದಂಥ ವ್ಯಕ್ತಿಗಳ ವಿರುದ್ಧವಾಗಿ ಟೋಟಲ್ 10 FIRಗಳನ್ನು ದಾಖಲು ಮಾಡಲಾಗಿರೋದು. ಯೋಗಿ ಆದಿತ್ಯನಾಥ್ ಸಖತ್ ಫೈರ್ ಆಗಿರೋದು ಅಂತೂ ಗೊತ್ತಾಗ್ತಾ ಇದೆ. ಸರ್ಕಾರ ಯಾರದ್ದು ಅಂತ ಮೌಲಾನ ಮರ್ತಿದ್ದಾರೆ. ತಲೆಮಾರುಗಳು ನೆನಪಿನಲ್ಲಿ ಇಟ್ಕೊಳ್ಳೋ ಪಾಠವನ್ನು ನಾನು ಕಲಿಸ್ತೀನಿ ಅಂತ ಹೇಳಿ ಆಕ್ರೋಶವನ್ನು ಹೊರ ಹಾಕ್ತಾ ಇರೋದು. ಬರೇಲಿಯಲ್ಲಿ ಒಬ್ಬ ಮೌಲಾನ ಅಧಿಕಾರದಲ್ಲಿ ಯಾರಿದ್ದಾರೆ ಅನ್ನೋದನ್ನ ಮರೆತು ಬಿಟ್ಟಿದ್ದಾರೆ. ಬರೇಲಿಯಲ್ಲಿರ್ತಕ್ಕಂಥ ಒಬ್ಬ ಮೌಲಾನ ಇಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ ಉತ್ತರ ಪ್ರದೇಶದಲ್ಲಿ ಅನ್ನೋದು ಮರೆತು ಬಿಟ್ಟಿದ್ದಾರೆ. ಅವರು ದಿಗ್ಬಂಧನ ಏರೋದಾಗಿ ಬೆದರಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ದಿಗ್ಬಂಧನವಾಗಲಿ ಅಥವಾ ಕರ್ಫ್ಯೂ ಇವ್ಯಾವುದು ಕೂಡ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅನ್ನೋದನ್ನ ಯೋಗಿ ಆದಿತ್ಯನಾಥ್ ಭಾಷಣಗಳ ಮುಖಾಂತರವಾಗಿ ಕೌಂಟ್ರ್ ಕೊಡ್ತಾ ಇರೋದು. ಇದು ಹೀಗೆ ಮುಂದುವರೆದ್ರೆ ಅವರ ಭವಿಷ್ಯದ ಪೀಳಿಗೆಗಳು ಸಹ ಗಲಭೆಯ ಕಲ್ಪನೆಯನ್ನು ಮರೆಯುವಂತೆ ನಾನು ಪಾಠ ಕಲಿಸ್ತೀನಿ.
ಅಂತ ಗುಡುಕ್ತಾ ಇರೋದು. 2017ರಿಂದ ತಮ್ಮ ಸರ್ಕಾರವು ಗಲಭೆಕೋರರನ್ನ ಒಬ್ಬೊಬ್ಬರಾಗಿ ಅವರು ಅರ್ಥ ಮಾಡಿಕೊಳ್ಳುವ ಭಾಷೆಯಲ್ಲಿ ನಿಭಾಯಿಸ್ತಾ ಬಂದಿದ್ದೀವಿ. ಇದು ಉತ್ತರ ಪ್ರದೇಶದ ಬೆಳವಣಿಗೆಗೆ ಒಂದು ದೊಡ್ಡ ಶಕ್ತಿಯನ್ನು ತುಂಬುತ್ತಾ ಇದೆ. ಶಾಂತಿ ಮತ್ತು ಭದ್ರತೆಯ ಹೊಸ ಯುಗವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಆದರೆ ರಾಜ್ಯದ ಅಭಿವೃದ್ಧಿ ಕೆಲವೊಬ್ಬರಿಗೆ ರುಚಿಸ್ತಾ ಇಲ್ಲ. ಹೀಗಾಗಿ ಅವರು ಪ್ರತಿಭಟನೆ ಹೆಸರಲ್ಲಿ ಹಿಂಸಾಚಾರಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಇಂಥ ದುರಾತ್ಮಗಳಿಗೆ ಡೆಂಟಿಂಗ್ ಪೇಂಟಿಂಗ್ ಮಾಡುವ ಅವಶ್ಯಕತೆ ಇದೆ ಅಂತ ಹೇಳಿ ಇದೇ ಯೋಗಿ ಆದಿತ್ಯನಾಥ್ರವ್ರು ಗುಡುಕ್ತಾ ಇರೋದು. ಇದಕ್ಕಾಗಿ ಕಾಯ್ದೆಗಳಿಗೆ ತಿದ್ದುಪಡಿ ತಂದು ಎಲ್ಲವನ್ನು ಸರಿಪಡಿಸ್ತೀನಿ. ಇದೇ ರೀತಿ ಬರೇಲಿಯಲ್ಲಿ ಇಂಥ ಡೆಂಟಿಂಗ್ ಪೇಂಟಿಂಗ್ ನಡೆದಿದೆ ಅಂತ ಹೇಳಿ ಅವರು ಕೂಡ ಹೇಳ್ತಾ ಇರೋದು. ಧಮಕಿ ಹಾಕಿ ಬಲವಂತವಾಗಿ ಪ್ರತಿಭಟನೆ ನಡೆಸ್ತೇವೆ ಅಂತ ಹೇಳಿದ್ರೆ ನಾವು ಒಪ್ಕೊಳ್ತೀವಿ ಅಂತ ಅವರು ಅಂದ್ಕೊಂಡಿದ್ದಾರೆ. ಆದರೆ ಬಹುಶಃ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಅನ್ನೋದನ್ನ ಅವರು ಮರ್ತಿರಬೇಕು ಅಂತೇಳಿ ಇದೇ ಯೋಗಿ ಆದಿತ್ಯನಾಥ್ರವ್ರು ಗುಡುಕ್ತಾ ಇರೋದು. ಅಂತೆಯೇ ಇದು ಯಾವ ರೀತಿಯ ಪ್ರತಿಭಟನೆ, ನೀವು ಇಡೀ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸ್ಲಿಕ್ಕೆ ಮುಂದಾಗ್ತಾ ಇದ್ದೀರಿ, ಇಂತಹ ಪ್ರವೃತ್ತಿ ಉತ್ತರ ಪ್ರದೇಶದಲ್ಲಿ ನಡೆಯೋದಿಲ್ಲ. 2017ರ ಮೊದಲು ನಡೀತಾ ಇತ್ತೇನೋ, ಆದರೆ ಈಗ ನಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಯೋಗಿ ಆದಿತ್ಯನಾಥ್ರವರು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ ಯೋಗಿ ಆದಿತ್ಯನಾಥ್ರವರಿಗೆ ಎಚ್ಚರಿಕೆಯನ್ನು ಕೊಡುವಂಥ ಘಟನೆ ಕೂಡ ನಡೀತು. ಮೌಲಾನಾ ತೌಕೀರ್ ರಜಾ ಖಾನ್ ಮತ್ತು ಇತರ ಯುವಕರನ್ನ ಬಿಡುಗಡೆ ಮಾಡದೇ ಇದ್ದರೆ ಮುಂಬರ್ತಕ್ಕಂಥ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಯೋಗಿ ಸರ್ಕಾರ ರಾಜಕೀಯವಾಗಿ ಹಿನ್ನಡೆಯನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿ ಅದೇ ರಾಜಕೀಯ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಆದರೆ ಯೋಗಿ ಆದಿತ್ಯನಾಥ್ರವರು ಅದಕ್ಕೂ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. UPಯಲ್ಲಿ ಹಬ್ಬಗಳ ಸಮಯದಲ್ಲಿ ನಮ್ಮ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕೆ ಯಾರೇ ಪ್ರಯತ್ನ ಪಟ್ಟರೂ ಕೂಡ ಮುಂದಿನ ಕ್ರಮಗಳು ನೀವ್ಯಾರು ಕೂಡ ಊಹಿಸದ ರೀತಿಯಲ್ಲಿ ಇರುತ್ತೆ ಅಂತ. ಅದಕ್ಕೋಸ್ಕರವಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಯೋಗಿ ಆದಿತ್ಯನಾಥ್ರವರು ಉತ್ತರ ಪ್ರದೇಶದ ಯಾವುದೇ ವೇದಿಕೆಗಳಲ್ಲಿ ನಿಂತ್ಕೊಂಡು ಮಾತನಾಡಬೇಕಾದ್ರೂ ಅಷ್ಟೇ, ಇಸ್ಲಾಂ ಆಳ್ವಿಕೆಯ ಕನಸುಗಳು ನಿಮಗೇನಾದರೂ ಇದ್ದರೆ ಅಂಥವ್ರನ್ನೆಲ್ಲ ಕೂಡ ನಾನು ನರಕ ತೋರಿಸ್ತೀನಿ, ನರಕಕ್ಕೆ ದಾರಿಯನ್ನು ತೋರಿಸ್ತೀನಿ, ನರಕಕ್ಕೆ ಟಿಕೆಟನ್ನು ಕೊಡ್ತೀನಿ ಅಂತ. ಒಟ್ಟಾರೆಯಾಗಿ ನುಗ್ಗಿ ಹೊಡೀರಿ ತಂತ್ರ, ಬುಲ್ಡೋಸರ್ ತಂತ್ರ ಇವೆಲ್ಲವುಗಳ ಮೊರೆ ಹೋಗಿರ್ತಕ್ಕಂಥದ್ದು ಯೋಗಿ ಅಬ್ಬರಿಸ್ತಾ ಇರೋದು. ಒಂದು ಕಡೆ I love Mahadev ಅಭಿಯಾನ ಕೂಡ ಶುರುವಾಗಿರ್ತಕ್ಕಂಥದ್ದು, ಇನ್ನೊಂದು ಕಡೆ ಉತ್ತರ ಪ್ರದೇಶದಲ್ಲಿ ದನ ಸಾಗಣೆ ಮಾಡ್ತಾ ಇದ್ದವರ ಚಳಿ ಬಿಡಿಸ್ತಾ ಇರ್ತಕ್ಕಂಥ ಯೋಗಿ ಆದಿತ್ಯನಾಥ್. ಇದಿಷ್ಟು I love Mohammed ಅನ್ನೋ ಒಂದು ಅಭಿಯಾನ, ಒಂದು ಪೋಸ್ಟರ್ ಹಿಡಿದು ಶುರುವಾದಂಥ ಅಭಿಯಾನ ತಂದಂಥ ಅವಾಂತರಗಳು, ಸೃಷ್ಟಿಸಿದಂಥ ಕ್ರಮಗಳು, ಜೊತೆಗೆ ಗಲಭೆಗಳು ಎಲ್ಲವೂ ಕೂಡ ಇದಾಗಿತ್ತು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.